Simha Rashi ವರೆಗೆ ನೋಡಿ, ನಾಲ್ಕನೇ ಮನೆಯಲ್ಲಿ ಮತ್ತೆ ಕುಜ ಬರ್ತಾನೆ, ಶುಕ್ರಗ್ರಹ ಬರ್ತಾರೆ, ರವಿ ಬರ್ತಾರೆ. ಏನನ್ನು ಮಾಡೋಕ್ಕೋದ್ರೂ ಸಹ ಒಂದಲ್ಲ ಒಂದು ರೀತಿಯಾದಂತಹ ತೊಂದರೆ ತಾಪತ್ರಯಗಳು, ಕೋರ್ಟು ಕಚೇರಿಗಳಲ್ಲಿ ಅಪಜಯಗಳಾಗುವಂತಹ ವಾತಾವರಣಗಳು. ನೀವು ಯಾವಾಗಲೂ ಮಾಡಬೇಕಾಗಿರುವಂಥದ್ದು ಶಿವನ ಪ್ರಾರ್ಥನೆ ಮತ್ತು ಮಹಾವಿಷ್ಣುವಿನ ಪ್ರಾರ್ಥನೆ. ಶನಿಯ ಪ್ರತಿದಿನವೂ ಸಹ ದೇವಸ್ಥಾನಕ್ಕೆ ಹೋಗೋದನ್ನು ಅಭ್ಯಾಸವನ್ನು ಮಾಡ್ಕೊಳ್ಳಿ. ಯಾವ ದೇವಸ್ಥಾನ ಸಿಕ್ಕಿದ್ರೂ ಸಹ ಅಲ್ಲೋಗೊಂದು ನಮಸ್ಕಾರವನ್ನು ಮಾಡಿ, ನಿಮ್ಮ ಹೆಸರೊಂದು ಅರ್ಚನೆಯನ್ನು ಮಾಡಿ. ಶ್ರೀ ಗುರುಭ್ಯೋ ನಮಃ. ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. ಇದು ಮಾಸ ಭವಿಷ್ಯ. ಮಾಸ ಭವಿಷ್ಯದಲ್ಲಿ Simha Rashi ತೆಗೆದುಕೊಂಡಾಗ ಏನು ಮಾಡೋದು ಹೇಳಲೇಬೇಕಾಗ್ತದೆ. ಅಷ್ಟಮದಲ್ಲಿ ಇರುವಂತಹ ಶನಿಗ್ರಹ ಅಪವಾದಗಳನ್ನು, ಅಪನಿಂದನೆಗಳನ್ನು, ದಾಯಾದಿ ಕಲಹಗಳನ್ನು, ಕುಟುಂಬದಲ್ಲಿ ನಾನಾ ರೀತಿ ಚಿತ್ರಹಿಂಸೆಗಳನ್ನು, ಕುಟುಂಬದಲ್ಲಿ ಒಂದು ರೀತಿಯಾದಂತಹ ಗೊಂದಲಗಳನ್ನು, ತಂದೆ ತಾಯಿ ದಾಯಾದಿಗಳೆಲ್ಲವೂ ಶತ್ರುತ್ವವನ್ನು ತಂದುಕೊಟ್ಟು ಮನಸ್ಸಿನ ಮನೆಯ ನೆಮ್ಮದಿಯನ್ನು ಹಾಳಾಗಿರುವಂತಹ ವಾತಾವರಣಗಳು Simha Rashi ಗಾಲಿ ಆರಂಭವಾಗಿದೆ. ಜೊತೆಯಲ್ಲಿ ಜನ್ಮಕ್ಕೆ ಬಂದಂತಹ ಕೇತುಗ್ರಹ ಆರೋಗ್ಯದಲ್ಲಿ ವ್ಯತ್ಯಾಸಗಳನ್ನು, ಆಗಾಗಲೇ ಊಹಾಪೋಹಗಳಾಡುವಂತಹ ಶತ್ರುಬಾಧೆಗಳನ್ನು, ಒಂದಲ್ಲ ಒಂದು ರೀತಿಯಾದಂತಹ ಸಮಸ್ಯೆಗಳನ್ನು ತಂದು ಒಡ್ತಲೇ ಇದ್ದಾರೆ. ಶತ್ರುಬಾಧೆಗಳಂತೂ ಹೆಚ್ಚಿನದಾಗಿ ಕಾಡ್ತಿರುವಂತಹ ದಿನಗಳನ್ನು ನೋಡ್ತಿದ್ದೀವಿ Simha Rashi ಯವರು. ಇಷ್ಟೆಲ್ಲವೂ ಅಲ್ಲದೆ ಈಗ ಗುರುವು ಬಲವನ್ನೂ ಸಹ ನಾವು ಕಳ್ಕೊಳ್ತೀವಿ. ಇದುವರೆಗೂ ಗುರುಬಲದಿಂದ ಕೂಡಿದಂತಹ Simha Rashi ಗುರುವಿನ ಬಲವನ್ನು ಕಳ್ಕೊಂಡು ಎಲ್ಲದರಿಂದಲೂ ಸಹ ನಾವು ಒಂದು ರೀತಿಯಾದಂತಹ ದೋಷಕ್ಕೆ ಗುರಿಯಾಗುವಂತಹ ವಾತಾವರಣ Simha Rashi ಗಿದೆ. Simha Rashi ಯವರು ಎಚ್ಚರಿಕೆಯ ಮೇಲೆ ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ. ಶುಭ ಕಾರ್ಯಗಳು ಅಡೆತಡೆಗಳಾಗುತ್ತೆ, ವ್ಯವಹಾರಗಳು ಕೆಟ್ಟೋಗುವಂತಹ ವಾತಾವರಣಗಳು ಬರುತ್ತೆ, ಸಾಲದ ಬಾಧೆಗಳು ಜಾಸ್ತಿ ಆಗುತ್ತೆ, ಶತ್ರು ಬಾಧೆಗಳು ಜಾಸ್ತಿ ಆಗುತ್ತೆ, ಕೈ ಹಾಕಿದ ಕೆಲಸವೆಲ್ಲವೂ ಸಹ ನಷ್ಟಕ್ಕೆ ದೂಡುತ್ತೆ. ಆದ್ದರಿಂದ ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ Simha Rashi ಯವರು. Simha Rashi ಯವರಿಗೆ ನೋಡಿ, ನಾಲ್ಕನೇ ಮನೆಯಲ್ಲಿ ಮತ್ತೆ ಕುಜ ಬರ್ತಾನೆ, ಶುಕ್ರಗ್ರಹ ಬರ್ತಾರೆ, ರವಿ ಬರ್ತಾರೆ. ಏನನ್ನು ಮಾಡೋಕ್ಕೋದ್ರೂ ಸಹ ಒಂದಲ್ಲ ಒಂದು ರೀತಿಯಾದಂತಹ ತೊಂದರೆ ತಾಪತ್ರಯಗಳು, ಕೋರ್ಟು ಕಚೇರಿಗಳಲ್ಲಿ ಅಪಜಯಗಳಾಗುವಂತಹ ವಾತಾವರಣಗಳು, ಕೋರ್ಟು ಕಚೇರಿಗೆ ಜಾವಾಲ ಸುತ್ತುವಂತಹ ವಾತಾವರಣಗಳು, ಪೊಲೀಸ್ ಸ್ಟೇಷನ್ ಮೆಟ್ಲೆತ್ತುವಂತಹ ವಾತಾವರಣಗಳು ಸಿಗುತ್ತೆ. ಯಾಕೆಂದರೆ ಕುಟುಂಬದಲ್ಲಿಯೇ ಕಲಹ ಆಗುತ್ತೆ, ಕೆಲಸ ಮಾಡುವಂಥ ಜಾಗದಲ್ಲಿ ಗಲಾಟೆ ಗೊಂದಲಗಳಾಗತ್ತೆ, ಕೆಲಸ ಬದಲಾವಣೆಗಳನ್ನು ಮಾಡಿಕೊಂಡ್ರೆ 4-5 ತಿಂಗಳು ಮನೆಯಲ್ಲೇ ಇರುವಂತಹ ವಾತಾವರಣಗಳು ಸೃಷ್ಟಿಯಾಗುತ್ತೆ. ಒಂದು ರೀತಿಯಾದಂಥ ಟಾರ್ಚರ್ ಕೊಡುವಂತಹ ದಿನಗಳು ಆರಂಭವಾಗಿದೆ. ಅದು Simha Rashi ಯವರಿಗೆ ಎಚ್ಚರಿಕೆಯನ್ನು ವಹಿಸಿ. Simha ರಾಶಿಯಾಧಿಪತಿ ಬಂದು ರವಿಯಾಗಿರ್ತಾರೆ. ಇಲ್ಲಿ ದೋಷದಲ್ಲಿರುವಂಥವನು ಕೇತುಗ್ರಹ, ಶನಿಗ್ರಹ, ಗುರುಗ್ರಹ, ಒಂದಲ್ಲ ಒಂದು ಗ್ರಹಗಳು ದೋಷದಲ್ಲಿಯೇ ಇರ್ತಾರೆ. ನೀವು ಯಾವಾಗಲೂ ಮಾಡಬೇಕಾಗಿರುವಂಥದ್ದು ಶಿವನ ಪ್ರಾರ್ಥನೆ ಮತ್ತು ಮಹಾವಿಷ್ಣುವಿನ ಪ್ರಾರ್ಥನೆ, ಶನಿಯ ಪ್ರಾರ್ಥನೆ, ದುರ್ಗಾ ಪರಮೇಶ್ವರಿಯ ಪ್ರಾರ್ಥನೆ, ಗುರು ರಾಯರ ಪ್ರಾರ್ಥನೆ, ಗುರು ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗುವಂಥದ್ದು. ಪ್ರತಿದಿನವೂ ಸಹ ದೇವಸ್ಥಾನಕ್ಕೆ ಹೋಗೋದನ್ನು ಅಭ್ಯಾಸವನ್ನು ಮಾಡ್ಕೊಳ್ಳಿ. ಯಾವ ದೇವಸ್ಥಾನ ಸಿಕ್ಕಿದ್ರೂ ಸಹ ಅಲ್ಲೋಗೊಂದು ನಮಸ್ಕಾರವನ್ನು ಮಾಡಿ, ನಿಮ್ಮ ಹೆಸರೊಂದು ಅರ್ಚನೆಯನ್ನು ಮಾಡಿ. ಆದರೂ ಸಹ ಸುಳ್ಳನ್ನು ಹೇಳೋದನ್ನು ಕಡಿಮೆ ಮಾಡ್ಕೊಳ್ಳಿ, ಕೋಪ ಮಾಡ್ಕೊಳ್ಳೋದು ಕಡಿಮೆ ಮಾಡ್ಕೊಳ್ಳಿ. ಇನ್ನೊಬ್ಬರ ಬಗ್ಗೆ ಊಹಾಪೋಹಗಳನ್ನು ಹರಡುವಂಥದ್ದು, ಇನ್ನೊಬ್ಬರ ಬಗ್ಗೆ ನಾವು ಬೇರೆಯವ್ರ ಬಗ್ಗೆ ಬೇರೆ ರೀತಿಯಲ್ಲಿ ಮಾತನಾಡುವಂಥ ವಾತಾವರಣಗಳನ್ನು ಕಡಿಮೆ ಮಾಡ್ಕೊಳ್ಳಿ. ಆಗ ನಿಮ್ಗಾಗುವಂಥ ನಷ್ಟಗಳು ಕಷ್ಟಗಳು ಕಡಿಮೆ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ಬೋದು. ನಮಸ್ಕಾರ.